Kadale Bele Obbattu ಮಾಡೋದು ನೋಡೋಣ ಬನ್ನಿ. Obbattu ತುಪ್ಪದ ಜೊತೆ ತುಂಬ ರುಚಿಯಾಗಿರುತ್ತೆ. ಈ Obbattu ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಕಣಕ ಮಾಡ್ಕೊಳ್ಳೋದಕ್ಕೆ 2 ಬಟ್ಲು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಿರೋಟಿ ರವೆ ಅರ್ಧ ಕಪ್ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರ್ಧ ಚಮಚಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗಿ. ಇದೆಲ್ಲ ಮಿಕ್ಸ್ ಆದಮೇಲೆ ನೀರು ಹಾಕಿ ಎಲ್ಲ ಕಲಿಸ್ಕೊಳ್ಳೋಣ. ಇವಾಗ ನೀರು ಹಾಕಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿಗಿಂತ ತೆಳು ಕಲಿಸ್ಬೇಕು. ಚೆನ್ನಾಗಿ ನಾದಬೇಕು. ಕಲಿಸ್ಬಿಟ್ಟು ಅರ್ಧ ಅವರು ನೆನೆಯೋಕ್ಕೆ ಬಿಡಬೇಕು. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಇವಾಗ ಈ ಥರ ನಾದ್ಕೋಬೇಕು ಚೆನ್ನಾಗಿ. ತೆಳುವಿಗೆ ನಾರು ಥರ ಬರಬೇಕಿದು, ಆ ಥರ ಚೆನ್ನಾಗಿ ನಾದ್ಕೊಳ್ಳೋಣ. ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ ಇದನ್ನು. ಹೂರ್ಣ ಮಾಡ್ಕೊಳ್ಳೋದಕ್ಕೆ 2 ಬಟ್ಲು ಕಡಲೆಬೇಳೆನ ವಾಶ್ ಮಾಡಿ ಅದನ್ನು ಬೇಯಕ್ಕೆ ಇಡೋಣ. ಇವಾಗ ಕುಕ್ಕರ್ಗೆ ಕಡಲೆಬೇಳೆ ಹಾಕೊಳ್ಳೋಣ. ಹಾಕ್ಬಿಟ್ಟು ನೀರು ಹಾಕೊಳ್ಳೋಣ. ಇವಾಗ ಒಂದು 4 ಕೂಗ ಕುಗ್ಸ್ಕೋಬೇಕು. ಇವಾಗ 4 ಕೂಗ್ ಕೂಗಿದೆ, ತೆಗಿತಾ ಇದ್ದೀನಿ. ಇವಾಗ ಈ ಥರ ಬೆಂದಿದೆ, ಈ ಥರ ಬೆಂದಿದೆ. ಇವಾಗ ಬಸ್ಕೊಳ್ಳೋಣ ಇದನ್ನ. ಇವಾಗ ನೀರೆಲ್ಲ ಬಸ್ತಾಗಿದೆ. ಇವಾಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಬಟ್ಲಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ಕಾಯಿ ತುರಿ, ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 5 ನಿಮಿಷ ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಬಿಡೋಣ. ಇದೆಲ್ಲ ಆರೋ ತನಕ ಬಿಡಬೇಕು. ಇವಾಗ ತಣ್ಣಗಾಗಿದೆ, ರುಬ್ಕೊಳ್ತಾ ಇದ್ದೀನಿ. ಆಗಿದೆ. ನೀರು ಸ್ವಲ್ಪನೂ ಹಾಕೋಬಾರ್ದು, ಈ ಥರ ರುಬ್ಕೋಬೇಕು. ಅರ್ಧ ಗಂಟೆ ನೆಂದಿದೆ. ಇವಾಗ Obbattu ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲಾಸ್ಟಿಕ್ಗೆ ಈ ಥರ ಎಣ್ಣೆ ಹಾಕಿ ಹಚ್ಕೊಳ್ಳೋಣ ಈ ಥರ. ಇವಾಗ ಕಣ್ಕ ತಗೊಳ್ಳೋಣ.
ಇವಾಗ ಇದನ್ನು ಇಟ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ. ನೀಟಾಗಿ ತೆಳ್ಳಗೆ ತಟ್ಕೊಳ್ಳೋಣ. ಹಂಚು ಕಾದಿದೆ, ಇವಾಗ ಎಣ್ಣೆ ಹಾಕೋಣ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಮೀಡಿಯಮ್ ಉರಿಲಿ ಬೇಯಿಸೋಣ. ಬೇಳೆ ಒಬ್ಬಟ್ಟು ಇವಾಗ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.